ಇಲ್ಲಿಂದ ಈಗ ಈ ಕಡೆ ರೈಟಿಗೆ ಹೋಗಿ ಅಲ್ಲಿ ಒಂದು ಎರಡು ಪ್ಲೇಸ್ ಉಂಟು, ಹೋಗ್ತಾ ಹೋಗ್ತಾ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡುವ. Okay, back to bike. So ಒಮ್ಮೆ ಚಿಕ್ಕ ಇದು ಡ್ರಾಪ್ಲೆಟ್ನಾಗೆ ಮಳೆ ಬಂದೋಯ್ತು. ಹೋ, ಇದು ನಾಯಿ ನೋಡಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಒಮ್ಮೆ ಥ್ರೋಟಲ್ ಓಪನ್ ಆಗಲಿಕ್ಕೆ ತನಕ ಮಾತ್ರ. ಥ್ರೋಟಲ್ ಓಪನ್ ಆದರೆ ಹಾ, ವಾವ್, ನೈಸ್ ವ್ಯೂ. ಹಾಂ, ಅದೇ ಆ ಪ್ಲೇಸ್ ಲೈಕ್ ಇದ್ದ. ಓ, ಆ ಪ್ಲೇಸ್ ಗ್ರೀನರಿ ನೋಡಲ್ಲಿ, ಮ್ಯಾಟಿನಂಗೆ.
ಅಂದರೆ ಆಪೋಸಿಟ್ ಸೈಡಲ್ಲಿ ಎಂತ ರೂಟ್ ಇದೆ, ಅದ್ಯಾವುದೋ ಪ್ರೈವೇಟ್ ಪ್ರಾಪರ್ಟಿ.
ಹ್ಞೂ, ಹಾಂ, ಅದೇ ಆಗಿರ್ಬೋದು. ಈ ಪ್ಲೇಸ್ ಭಾರಿ ಒಳ್ಳೆದುಂಟು ನೋಡಿ. ಈ ಕೆಲವರು ಊಟಿಯಲ್ಲಿ ಎಲ್ಲ ಫೋಟೋ ತೆಗೆದು ಹಾಕ್ತಾರಲ್ಲ, ಅದೇ ಥರ ಈ ಪ್ಲೇಸ್ ಕೂಡ ಫುಲ್ ಗ್ರೀನರಿ ಉಂಟು, ಒಳ್ಳೆ ಗಾಳಿ ಸಹ ಬರ್ತಾ ಉಂಟು. ಹೋಗುವ ಇಲ್ಲಿಂದ, ಮೂವ್ ಆನ್. ಯಾರು ಸಹ ಇಲ್ಲ ಈ ಏರಿಯಾದಲ್ಲಿ, ಭಾರಿ ಒಂದು ಒಳ್ಳೆ ಫೀಲ್. ಹಾ, ಆಫ್ ರೋಡಾ? ಸ್ವಲ್ಪ ಆಫ್ ರೋಡ್ ಮಾಡಬೇಕಿತ್ತಲ್ಲ. ಓಕೆ, ಇಲ್ಲಿ ಮರ ಬಿದ್ದಿದೆ, ಇದನ್ನು ಕಡ್ದಿದ್ದಾರೆ ಕಾಣ್ತದೆ. ಎಸ್, ನೋಡಿ ಇಲ್ಲೊಂದು ರೂಟ್ ಸಿಕ್ಕಿತ್ತು, ಹೇಗುಂಟು ನೋಡ್ತೆ. ಓ,
ಆಯ್ತಿದ್ದು.
Off road, off road ಆ ದಿಕ್ಕು ಗೊತ್ತಿಲ್ಲ, ನಾವು ಸುಮ್ಮನೆ ಒಂದು ರೋಡಲ್ಲಿ ಬಂದೆವು, ಯಾರ್ದೋ ಮನೆಗೆ ಹೋಗ್ತದೆ ಕಾಣ್ತದೆ. ಪ್ರೈವೇಟ್ ಪ್ರಾಪರ್ಟಿ ಆಗಿರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲ, ರೋಡ್ ಉಂಟು ಇದರಲ್ಲಿ.
ಆಫ್ ರೋಡ್ ಗಾಡಿಗಳಿಗೆಲ್ಲ ಒಳ್ಳೆ ಹೇಳಿ ಮಾಡಿಸಿದ ರೋಡ್ ಇದು.
ನೋಡಕ.
ಹಾಂ, ನೋಡುವ ಮತ್ತೆ ಅಲ್ಲಿ. We took a small trial here. It's a good place actually. ಎಲ್ಲಿಗೆ ಕನೆಕ್ಟ್ ಆಗ್ತದೆ ಗೊತ್ತಿಲ್ಲ, ಒಮ್ಮೆ ಚೆಕ್ ಮಾಡುವ ಅಂತ ಹೇಳಿ ನಿಲ್ಲಿಸಿದ್ದೀಗ. ಸೊ ಮ್ಯಾಪಲ್ಲಿ ನೋಡಿದೆವು, ಲೆಫ್ಟ್ ಹೋದರೆ ಒಂದು ಡೆಡ್ ಎಂಡ್, ಸ್ಟ್ರೈಟ್ ಹೋದರೆ ಒಂದು ಫಾರ್ಮ್ಸ್ ಎಂಥದ್ದು ಉಂಟು. ಬಟ್ ಎಂಥದೇ ಹೇಳಿ, ಇದು ರೋಡ್ ಮಾತ್ರ ಭಾರಿ ಒಳ್ಳೆದುಂಟು. ಇಲ್ಲಿ ವೇಸ್ಟೇಜ್ ಎಲ್ಲ ಇಲ್ಲೇ ಹಾಕಿದ್ದಾರೆ. ಇದು ಪಕ್ಕ ಆಫ್ ರೋಡ್ ಅಂತ ಹೇಳ್ತಿದ್ದಾನೆ ನನ್ನ ತಮ್ಮ. Slippery roads. Okay, ಇದು ಕೆಳಗೆ ಹೋದರೆ ಮನೆ. ಆಫ್ ರೋಡ್ ಗಾಡಿಯು ಸಖತ್ತಾಗಿ ಹೋಗ್ತದೆ. ನಮ್ಮದು ಮಾತ್ರ ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ, ಗ್ರಿಪ್ ಕೂಡ ಇಲ್ಲ ಫ್ರಂಟ್ ಟೈರಲ್ಲಿ. ಕಲ್ಲಿಗೆ ತಗೊಂಡ್ರೆ ಓ, <laughs> it's look like a small ground. ಬಂದೆ ಬಂದೆ. ಇದು ಮನೆಗೆ ಹೋಗ್ತದ ಅಂತ. ಎಸ್, ಪಾಸ್. ಸ್ಲಿಪ್ಪರಿ ಅಂತ ಹೇಳಿದರೆ ಫುಲ್ ಸ್ಲಿಪ್ ಆಗ್ತಾ ಉಂಟು ಗಾಡಿ. ಸಿ, ಓಕೆ, ಹಾಂ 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 ಹಾಂ. ಪ್ರಾಪರ್ ಗೇರ್ ಕೂಡ ಹಾಕಲಿಲ್ಲ. ಗೇರ್ಸ್ ಇದ್ದರೆ ಒಳ್ಳೇದಿತ್ತು.
ಹೈಯರ್ CC ಗಾಡಿಗಳಲ್ಲಿ ಈ ಥರ ಆಫ್ ರೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೊಂದು ಮಿಡ್ 11 ಇಲ್ಲ CC ಬೇಕು, ಒಳ್ಳೆ ಆಫ್ ರೋಡ್ ಮಾಡಲಿಕ್ಕೆ ಆಗ್ತದೆ. ಆಯಿತು, ಕಮಾನ್, ಇಳಿ ಇಳಿ. ಕ್ಲೀನ್ ಟಚ್ ಆಗಿದೆ ಅಲ್ಲಿ, ದಡಲ್ಲ ದಿಡಿಕ್ಕ. ಓ ಓ, ಇದು ಕೆಸರುಡೊಂಜಿ ಓಟ ನಮ್ಮದು. ತೋಟದ ಒಳಗೆ ಬೈಕಿನ ಪಯಣ. ಏ ನಮ್ಮ ಬೋರ್ಚಿ ಮಾರೆ ಶೇ ಇದೇ ಬೋರ್ಚಿತ್ತು ನಾನು. Cancel cancel, return return. ನಿಲ್ಲು ನಿಲ್ಲು, ಬೈಕಿನ ಹತ್ರ ನಿಲ್ಲು, ಅವ ತೆಗೆತ್ತು. ಏ ಆ ಥರ ನೋಡಿ ನಿಮ್ಮ.
ಹಾ.
ಏ
ನೀರಿದ್ದು ನೀರಿದ್ದು ಅಲ್ಲ.
A few moments later.
ಇಲ್ಲೇ ಮಂಗಲ್ಸ್ ಹತ್ರ ಒಂದು ಲೊಕೇಶನ್ ನೋಡಿದೆ, ಒಳ್ಳೇದುಂಟು ಫೋಟೋ ತೆಗಿಲಿಕ್ಕೆ. ಸೊ ಇಲ್ಲಿಂದ ಈಗ ಡೈರೆಕ್ಟ್ ನಾವು ಮನೆಗೆ. ಪ್ಲೇಸ್ ಒಳ್ಳೇದಿತ್ತು. ನಾವೀಗ ಯಾವ ಕಡೆಯಿಂದ ಹೋಗೋದು? ಈ ಕಡೆಯಿಂದ ಹೋಗುವ. Let's go auto detailing studio. ಇದು ನನ್ನ ಫ್ರೆಂಡ್ ಶ್ರೇಯಸ್ ಬಾಯ್, ಇದು ಶ್ರೇಯಸ್ ಬಾಯ್ ಆ್ಯಂಡ್ ಅವರ ಕಸಿನ್ ಅವರದ್ದು. ನಿಮಗೆ ಯಾರಿಗಾದರೂ ಕಾರಿನ ಡೀಟೇಲಿಂಗ್ ಅಂದರೆ ಎಂತ ಹೇಳೋದು, PPF coating ಎಂತಾದರೂ ಇದ್ದರೆ ಅವರಿಗೆ DM ಮಾಡಿ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ನೋಡ್ಬೋದು, ನಾವೀಗ ದಾಸಕೋಡಿ ಹತ್ರ ರೀಚ್ ಆಗಿದ್ದೇವೆ. ದಾಸಕೋಡಿಗೆ ಎತ್ತುವಾಗ ಒಳ್ಳೆ ಮಳೆ ಬಂತು. ಬೈಕನ್ನು ಇಲ್ಲಿ ಬಸ್ ಸ್ಟ್ಯಾಂಡ್ನ ಒಳಗೆ ತಂದಿದ್ದೇನೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ತದೆ. ಇಷ್ಟ ಆಗಿದ್ದರೆ ಆ್ಯಸ್ ಯೂಶುವಲ್ like ಮಾಡಿ, share ಮಾಡಿ, comment ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, stay safe, bye bye.